ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಫ್ರ ಪೂರಿಗೆ, ಚಪಾತಿ, ದೋಸೆ, ಇಡ್ಲಿಗೆಲ್ಲ ಒಂದು ಮೂನ್ ದಾಲ್ ಕರಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಂಡು ಮಾಡೋಣ ಅಂತಿದ್ದೀನಿ. ಈಗ ಒಂದು ಮೂ ಎರಡು ಟೊಮೊಟೊ ತೊಗೊಂಡಿದ್ದೀನಿ ದೊಡ್ಡದು. ಟೊಮೊಟೊನ ಸಣ್ಣಗೆ ಹೆಚ್ಕೊಳ್ಳೋಣ. ಹೆಸರುಬೇಳೆ ಒಂದು ಲೋಟ ತೊಳೆದು ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಬೇ ಬೇಯಿಸ್ಕೋಬೇಕಾಗತ್ತೆ. ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಅದಕ್ಕೆ ಹಾಕೋದಕ್ಕೆ ಎಲ್ಲ ಟೊಮೊಟೊ ಎಲ್ಲ ಹೆಚ್ಚಿ ಇಟ್ಕೊಂಡು ಇಟ್ಕೊ ಇಟ್ಕೊತೀನಿ. ಒಂದು ಮೂ ಎರಡು ಟೊಮೊಟೊ ದೊಡ್ಡ ದೊಡ್ಡ ಸೈಜಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣಗೆ ಹೆಚ್ಚೋಣ. ಟೊಮೊಟೊನೆಲ್ಲ ಕ್ಲೀನಾಗಿ ಸಣ್ಣಗೆ ಹೆಚ್ಚಿ ಇಟ್ಕೊಂಡು ನಂತರ ಇದನ್ನು ಇದ್ರ ಜೊತೆಗೆ ನಾವು ಕೊತ್ತಂಬರಿ ಸೊಪ್ಪು ಒಂದು ನಾಲ್ಕು ಉದ್ದುದ್ದಕ್ಕೆ ಸೀಳಿದ್ದ ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕಾಗತ್ತೆ. ಟೊಮೊಟೊ ಹೆಚ್ಚಾಯಿತು. ಈಗ ನಾವು ನೆಕ್ಸ್ಟು ಒಂದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿನ ಉದ್ದಗಿರೋದು ಉದ್ದುದ್ದಕ್ಕೆ ಸೀಳಿ ಎತ್ತಿಟ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಹಂಗೆ ಒಂದು ಉದ್ದುದ್ದಕ್ಕೆ ಇಟ್ಕೊ ಸೀಳ್ಕೊಳ್ಳೋಣ ಸೀಳ್ಕೊಳ್ಳೋಣ. ಇದು ದೋಸೆಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ಥರ ಮೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದ್ರ ಟೊಮೊಟೊ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ಈಗ ಇದನ್ನೆಲ್ಲ ನಾವು ಕುಕ್ಕರ್ನಲ್ಲಿ ಹೆಸರು ಬೇಳೆ ತೊಳೆದು ಇಟ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನಿಷ್ಟು ತಗೊಂಡು ಆ್ಯಡ್ ಮಾಡೋಣ. ಈಗ ಹೆಸರುಬೇಳೆ ತೊಳೆದು ಇಟ್ಕೊಂಡಿದ್ದೀನಿ ಒಂದು ಲೋಟದಷ್ಟು. ಈಗ ಎಲ್ಲ ಹಾಕೋಣ. ಈಗಿನ ಟೊಮೊಟೊ ಎಲ್ಲ ಹೆಚ್ಕೊಂಡಿರೋದು ಹಾಕಿ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಸೇರಿಸೋಣ. ಈಗ ತೆಂಗಿನ ತುರಿ ಸೇರಿಸಾದ್ಮೇಲೆ ಒಂಚೂರು ಅರಿಶಿಣ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ನೀರು ತಕ್ಕಷ್ಟು ನೀರು ಹಾಕಿ ಒಂದು ಮೂರು ನಾಲ್ಕು ವಿಷಲ್ ಚೆನ್ನಾಗಿ ಮಾಡಿಸ್ಕೋಬೇಕಾಗತ್ತೆ. ನಾವು ಇದನ್ನು ಗಟ್ಟಿಗೆ ಇರಬೇಕು, ಜಾಸ್ತಿ ಏನು ನೀರು ಹಾಕೋದು ಬೇಡ. ಈಗ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕೋಣ. ಒಂದು ಒಂದೂವರೆ ಲೋಟ ನೀರು ಹಾಕಿದ್ರೆ ಸಾಕು ಇದಕ್ಕೆ. ಜಾಸ್ತಿ ನೀರು ಹಾಕಿದ್ರೆ ಇದಾಗುತ್ತೆ, ಗಟ್ಟಿಗಿರಬೇಕು ಇದು ಕರಿ, ಹೆಸರುಬೇಳೆ ಕರಿ. ನೋಡಿ ಹಿಂಗೆ ಈಗೆಲ್ಲ ಇದಕ್ಕೆ ಒಂಚೂರು ಹಚ್ಚಮೆಣಸಿನ ಪುಡಿ ಹಾಕೋಣ. ಹಚ್ಚಮೆಣಸಿನ ಪುಡಿ ಏನೇನು ಬೇಕೋ ಎಲ್ಲ ಹಾಕ್ಬಿಡೋಣ. ಎರಡು ಸ್ಪೂನು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪೌಡರು, ಆಮೇಲೆ ಜೀರಿಗೆ ಪೌಡರು ಅಷ್ಟನ್ನು ಸೇರಿಸ್ಬಿಟ್ಟು ನಾವು ವಿಷಲ್ ಮಾಡಿಸ್ಕೋಬೇಕಾಗತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಹಾಕಿದ್ದೀನಿ. ಈಗ ಎಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಬೇಗ ಆಗ್ಬಿಡುತ್ತೆ, ತಟ್ಟಂತ ಆಗ್ಬಿಡುತ್ತೆ. ಏನು ಕರೆಂಟ್ ಇಲ್ಲ ಅಂದರೆ ಯಾವುದು ರುಬ್ಕೊಳ್ಳೋ ಮಾಡ್ಕೊಳ್ಳೋದು ಯಾವುದು ಗೋಜಿ ಇರೋದಿಲ್ಲ, ತಕ್ಷಣ ಮಾಡ್ಕೋಬೋದು ಪೂರಿ ಚಪಾತಿಗೆಲ್ಲ. ಈಗ ಇದು ನಾವು ಇದಕ್ಕೆ ಒಂಚೂರು ಅರಿಶಿಣ ಹಾಕೋಣ, ಒಂಚೂರು ಎಣ್ಣೆ ಹಾಕೋಣ. ಒಂದು ಎರಡು ಸ್ಪೂನಷ್ಟು ಎಣ್ಣೆ, ತುಪ್ಪ ಯಾವ್ದಾರು ಹಾಕ್ಕೋಬೋದು.
ಯಾವ್ದು ಮನೇಲಿ ಇರುತ್ತೋ ಅದು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋದು. ತುಪ್ಪ ಇದ್ದರೆ ತುಪ್ಪ, ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳೋದು. ಈಗ ನಾವು ಇದಕ್ಕೆ ಒಂದು ತುಂಡು ಬೆಲ್ಲ, ಒಂದು ಅರ್ಧ ಉಂಡೆ ಅಷ್ಟು ಬೇಡ, ಒಂದು ಕಾಲು ಉಂಡೆ ಅಷ್ಟು ಬೆಲ್ಲ ಹಾಕಿದ್ರೆ ಸಾಕು. ಬೆಲ್ಲ ಹಾಕ್ಬಿಟ್ಟು ನಾವು ಕುಕ್ಕರ್ ಕೂಗಿಸಿ ಒಂದು ನಾಲ್ಕು ವಿಷಲ್ಲು ಮೆತ್ತಗಾಗುವಷ್ಟು ಬೆಲ್ಲ ಹಾಕಿ ಹಿಂಗೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಹೊಡ್ಸ್ಕೊಂಬಿಡೋಣ. ಒಂದು ಮೂರು ನಾಲ್ಕು ವಿಷಲ್ ಹೊಡ್ಸಿದ್ರೆ ಮೆತ್ತಗಾಗತ್ತೆ. ಒಳಗಡೆ ಎಲ್ಲ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಆ ಥರ ಬೇಯಿಸ್ಕೋಬೇಕು ನಾವಿದು. ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಮೂರು ನಾಲ್ಕು ವಿಷಲ್ ಮಾಡಿಸ್ಕೊಂಬಂದ್ಬಿಡೋಣ ಸ್ನೇಹಿತರೆ. ಈಗ ಮೂರು ವಿಷಲ್ ಆಗಿರುತ್ತೆ. ಈಗ ಕುಕ್ಕರ್ ಮುಚ್ಚಳ ತೆಗೆದು ನೋಡೋಣ. ನೋಡಿ, ಈ ಥರ ಇರುತ್ತೆ. ಇಷ್ಟು ಗಟ್ಟಿಗಿರಬೇಕು ಅದು, ಜಾಸ್ತಿ ನೀರು ಇರಬಾರ್ದು. ಇನ್ನು ಸ್ವಲ್ಪ ಅಷ್ಟೇ, ಒಂದು ಒಂದು ಲೋಟದಷ್ಟು, ಒಂದು ಅರ್ಧ ಲೋಟದಷ್ಟು ನೀರು ಸೇರಿಸ್ಕೊಂಡು ಉಪ್ಪು ಹಾಕ್ಬಿಟ್ಟು ಕುದಿಸೋಣ ಸ್ವಲ್ಪ. ನೋಡಿ, ಎಷ್ಟು ಗಟ್ಟಿಗಿರಬೇಕು, ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ, ಹೆಸರು ಬೇಳೆ ಕುದೀತಾ ಇದೆ. ಈಗ ಸ್ವಲ್ಪ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು, ತೀರಾ ತೆಳುಗಿರಬಾರ್ದು, ಗಟ್ಟಿಗೆ ಇರಬೇಕು. ಚಪಾತಿ ದೋಸೆ ಎಲ್ಲ ತಿನ್ನೋಷ್ಟು ಗಟ್ಟಿ ಇರಬೇಕು. ಆ ಥರ ನೋಡ್ಕೊಂಡು ನಾವು ಬೇಯಿಸ್ಕೊಳ್ಳೋಣ. ಸ್ ಬ್ಯಾಡಗಿ ಮೆಣಸಿನ್ಕಾಯ್ದು ಸಖತ್ ಕಲರ್ ಚೆನ್ನಾಗಿ ಕಾಣ್ತಾ ಇರ್ತದೆ, ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಸಾಕಿದು, ಜಾಸ್ತಿ ಬೇಡ ಸಾಲ್ಟು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟ ಇರೋರು ಹಾಕೋಬೋದು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು, ಅದ್ರ ಟೇಸ್ಟೇ ಬೇರೆ ಆಗ್ಬಿಡುತ್ತೆ ಅವಾಗ. ಇದು ಈ ಥರ ಇದ್ರೇ ಚೆಂದ ಇರ್ತದೆ ಇದು ಟೇಸ್ಟು. ನೋಡಿರಿ, ಚೆನ್ನಾಗಿ ಒಳ್ಳೆ ಕಲರ್ ಇದೆ, ಕುದೀತಾ ಇದೆ ಚೆನ್ನಾಗಿ. ರೆಡಿ ಆಯ್ತು ಈಗ ನಮ್ಮದು ಮೂನ್ ದಾಲ್ ಕರಿ. ಈಗ ನೆಕ್ಸ್ಟ್ ಇದಕ್ಕೊಂದು ಲೈಟಾಗಿ ಒಗ್ಗರಣೆ ಕೊಟ್ಬಿಡೋಣ. ಎಣ್ಣೆ ಹಾಕ್ಕೊಳ್ಳೋಣ, ಸಾಸಿವೆ ಹಾಕೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಇಂಗು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಬಿಸಿ ಬಿಸಿ ಪೂರಿ, ಚಪಾತಿ, ಇಡ್ಲಿಗೆ ಸೂಪರಾಗಿರುತ್ತೆ ನೋಡಿರಿ. ಇದಕ್ಕೆ ಹಾಕೋಣ, ಈಗ ರೆಡಿ ಇದೆ. ಈಗ ಇದಕ್ಕೆ ಒಗ್ಗರಣೆ ಸೇರಿಸೋಣ. ಇವಾಗ ನೋಡಿ, ಒಳ್ಳೆ ಕಲರ್ಫುಲ್ ಆಯ್ತು ಇವಾಗ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ. ಈಗೆಲ್ಲ ನೋಡಿರಿ, ಎಣ್ಣೆ ಮೇಲ್ಗಡೆ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಒಗ್ಗರಣೆ ಮಾಡ್ಕೋಬೇಕು ಎಲ್ಲ. ಆಮೇಲೆ ಏನು ಕುದಿಸೋದೇನು ಬೇಕಾಗಿರಲ್ಲ, ಹಂಗೆ ಲೈಟಾಗಿ ತಿರುಗಿಸಿ ಸರ್ವ್ ಮಾಡಿದ್ರೆ ಆಯಿತು. ಆಫ್ ಮಾಡಿಬಿಡೋಣ ಇವಾಗ. ನೋಡಿ, ಮೂನ್ ದಾಲ್ ಕರಿ ರೆಡಿ ಇದೆ. ಹೆಸರುಬೇಳೆ ಕರಿ ಸಕ್ಕತ್ತಾಗಿ ಕಲರ್ ಇದೆ. ನಾನು ಪೂರಿ ಜೊತೆ ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತ ಮಾಡ್ಕೊಳ್ಳಿ, ಲೈಕ್ ಕೊಡಿ. Bye, take care.